ಶೌಚಾಲಯದಲ್ಲಿ ಕುಳಿತುಕೊಂಡಾಗ ಅನೇಕ ಜನರಿಗೆ ಮನಸ್ಸು ಹೆಚ್ಚು ಸಕ್ರಿಯವಾಗುತ್ತದೆ, ಯೋಚನೆಗಳು ಓಡುತ್ತವೆ. ಕೆಲವರಿಗೆ ಅದೇ ಒಂದು ಕ್ರಿಯೇಟಿವ್ ಸ್ಪೇಸ್ ಆಗುತ್ತದೆ. ಇಂದಿನ ಕಾಲದಲ್ಲಿ ಸ್ಮಾರ್ಟ್ಫೋನ್ ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿರುವುದರಿಂದ ಹೆಚ್ಚಿನವರು ಬೆಳಗಿನ ಸಮಯದಲ್ಲಿ ಶೌಚಾಲಯಕ್ಕೆ ಫೋನ್ ತೆಗೆದುಕೊಂಡು ಹೋಗುವುದು ಸಾಮಾನ್ಯವಾಗಿದೆ. ಇದು ಸಣ್ಣ ಅಭ್ಯಾಸದಂತೆ ಕಂಡರೂ ಇದರ ಹಿಂದೆ ಅಡಗಿರುವ ಅಪಾಯವನ್ನು ಬಹುತೇಕ ಜನರು ಗಮನಿಸುವುದೇ ಇಲ್ಲ. ಸಮಸ್ಯೆ ಪರಿಚಯ, ತಜ್ಞರ ಎಚ್ಚರಿಕೆ. ಆರೋಗ್ಯ ತಜ್ಞರ ಪ್ರಕಾರ ಶೌಚಾಲಯದಲ್ಲಿ ಫೋನ್ ಬಳಸುವುದು ಒಟ್ಟಾರೆ ಆರೋಗ್ಯದ ಮೇಲೆ ನಿಧಾನವಾಗಿ ಕೆಟ್ಟ ಪರಿಣಾಮ ಬೀರುವ ಅಭ್ಯಾಸ. ಬಾತ್ರೂಮ್ ಎಂದರೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಹೆಚ್ಚು ಇರುವ ಸ್ಥಳ. ಅಂಥ ಪರಿಸರದಲ್ಲಿ ಫೋನ್ ಬಳಸಿದಾಗ ಆ ರೋಗಾಣುಗಳು ಫೋನ್ ಮೇಲೂ ಮತ್ತು ನಮ್ಮ ಕೈಗಳ ಮೇಲೂ ಸುಲಭವಾಗಿ ಅಂಟಿಕೊಳ್ಳುತ್ತವೆ. ಮಾಲಿನ್ಯ ಮತ್ತು ಅಡ್ಡ ಮಾಲಿನ್ಯದ ಅಪಾಯ. ಶೌಚಾಲಯದಲ್ಲಿ ಫೋನ್ ಬಳಸಿದ ನಂತರ ಕೈಗಳನ್ನು ಸರಿಯಾಗಿ ತೊಳೆಯದೆ ಫ್ಲಶ್ ಹ್ಯಾಂಡಲ್, ಬಾಗಿಲು ಅಥವಾ ಇತರ ಮೇಲ್ಮೈಗಳನ್ನು ಸ್ಪರ್ಶಿಸಿದರೆ ಮಲದಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ರೋಗಾಣುಗಳು ಆ ಮೇಲ್ಮೈಗಳಿಗೆ ವರ್ಗಾಯಿಸುತ್ತವೆ. ಇದನ್ನೇ ಅಡ್ಡ ಮಾಲಿನ್ಯ ಎಂದು ಕರೆಯಲಾಗುತ್ತದೆ. ಇದರ ಪರಿಣಾಮವಾಗಿ ಹೊಟ್ಟೆ ಸೋಂಕು, ವೈರಲ್ ಜ್ವರ, ಕೆಮ್ಮು ಮತ್ತು ಶೀತಗಳಂತಹ ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ದೀರ್ಘಕಾಲ ಕುಳಿತುಕೊಳ್ಳುವ ಪರಿಣಾಮ ಮತ್ತು ಇದರಿಂದಾಗುವ ಸಮಸ್ಯೆ. ಫೋನ್ನಲ್ಲಿ ತೊಡಗಿಸಿಕೊಂಡು ಟಾಯ್ಲೆಟ್ ಮೇಲೆ ಹೆಚ್ಚು ಸಮಯ ಕುಳಿತುಕೊಳ್ಳುವುದರಿಂದ ಗುದನಾಳದ ಸಿರೆಗಳ ಮೇಲೆ ಅತಿಯಾದ ಒತ್ತಡ ಬೀಳುತ್ತದೆ. ಇದೇ ಕಾರಣದಿಂದ ಹೆಮೊರಾಯ್ಡ್ಸ್ ಅಥವಾ ಪೈಲ್ಸ್ ಸಮಸ್ಯೆ ಬೆಳೆಯುತ್ತದೆ. ಸಾಮಾನ್ಯವಾಗಿ ದೇಹದ ಸ್ವಾಭಾವಿಕ ಪ್ರಕ್ರಿಯೆ ವೇಗವಾಗಿ ನಡೆಯಬೇಕಾದರೂ ಮೊಬೈಲ್ ಫೋನ್ನನ್ನು ಗೊಂದಲ ಆ ಪ್ರಕ್ರಿಯೆ ನಿಧಾನಗೊಳಿಸುತ್ತದೆ. ಮಲಬದ್ಧತೆ ಹೇಗೆ ಶುರುವಾಗುತ್ತದೆ? ಶೌಚಾಲಯದಲ್ಲಿ ದೀರ್ಘಕಾಲ ಫೋನ್ ಬಳಸುವುದರಿಂದ ನೈಸರ್ಗಿಕವಾಗಿ ಕರುಳಿನ ಚಲನೆಯ ಮೇಲೆ ಗಮನ ಕಡಿಮೆಯಾಗುತ್ತದೆ. ಇದರ ಪರಿಣಾಮವಾಗಿ ಅನಿಯಮಿತ ಮಲವಿಸರ್ಜನೆ, ಗಟ್ಟಿಯಾದ ಅಥವಾ ಒಣಮಲ, ಕಿಬ್ಬೊಟ್ಟೆಯ ನೋವು ಮತ್ತು ಸಂಪೂರ್ಣವಾಗಿ ಮಲವಿಸರ್ಜನೆ ಆಗಿಲ್ಲ ಎಂಬ ಭಾವನೆ ಉಂಟಾಗಬಹುದು. ಇದೇ ನಿಧಾನವಾಗಿ ಮಲಬದ್ಧತೆಯಾಗಿ ರೂಪುಗೊಳ್ಳುತ್ತದೆ. ಸರಿಯಾದ ಮಲವಿಸರ್ಜನೆಗೆ ಪರಿಹಾರ. ವೈದ್ಯರ ಸಲಹೆಯಂತೆ ನಿಜವಾದ ಪ್ರಚೋದನೆ ಬಂದಾಗ ಮಾತ್ರ ಶೌಚಾಲಯದಲ್ಲಿ ಕುಳಿತುಕೊಳ್ಳಬೇಕು. ಸಾಮಾನ್ಯವಾಗಿ 1ರಿಂದ 15 ನಿಮಿಷಗಳ ಒಳಗೆ ಮಲವಿಸರ್ಜನೆ ಮುಗಿಯಬೇಕು. ಅದಕ್ಕಿಂತ ಹೆಚ್ಚು ಸಮಯ ಬೇಕಾದರೆ ಅದು ದೇಹದಲ್ಲಿ ಸಮಸ್ಯೆಯ ಸೂಚನೆ ಆಗಿರಬಹುದು. ದೀರ್ಘಕಾಲ ಕುಳಿತುಕೊಳ್ಳುವುದು ತಪ್ಪಿಸಿ. ಫೋನ್ನಿಂದ ದೂರವಿದ್ದು ಅಗತ್ಯವಿದ್ದರೆ ಟೈಮರ್ ಬಳಸುವುದು ಉತ್ತಮ.
ಸಣ್ಣದಾಗಿ ಕಾಣುವ ಈ ಫೋನ್ ಅಭ್ಯಾಸವೇ ನಿಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನಿಮ್ಮ ಆರೋಗ್ಯವೇ ನಿಮ್ಮ ಅತಿ ದೊಡ್ಡ ಸಂಪತ್ತು. ಈ ಅರಿವು ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ನಮ್ಮ Story Box YouTube Channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಅರ್ಥಪೂರ್ಣ ಸ್ಟೋರಿಗಳನ್ನು ತಪ್ಪಿಸಿಕೊಳ್ಳದೆ ನೋಡಿ ಮತ್ತು ನಿಮ್ಮ ಅನುಭವ ಅಥವಾ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.